ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಸುಭಾಷ್ ಕನ್ನಡಿಗ. ಇವಾಗ ಎಲ್ಲಿ ಹೋಗ್ತಾ ಇರೋದು ಅಂದರೆ ತುಮಕೂರಿಗೆ ಹೋಗಬೇಕು. ಅಲ್ಲಿಂದ ಫ್ರೆಂಡ್ಸ್ ಎಲ್ಲ ಟ್ರಿಪ್ ಹೊರಟಿದ್ದೀವಿ. ಇವಾಗ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟಿಕೆಟ್ ತೊಗೋಬೇಕು, ತುಮಕೂರಿಗೆ ಒಂದು ಟಿಕೆಟ್ ತೊಗೊಳೋಣ ಬನ್ನಿ. ಸರ್, ತುಮಕೂರಿಗೆ ಒಂದು ಟಿಕೆಟ್ ಕೊಡಿ.
ಕೊಟ್ರಿ ಅಲ್ವಾ? ಒಂದಕ್ಕೆ ಬರ್ತಾನಮ್ಮ.
ನೋಡಿ, ಟಿಕೆಟ್ ತಗೊಂಡೆ, ನಲ್ವತ್ತೈದು ರೂಪಾಯಿ ತಗೊಂಡ್ರು. ಇವಾಗ ಎರಡೂವರೆ ಟ್ರೈನ್ ಬರುತ್ತೆ, ಹೋಗ್ಬೇಕು.
ಸ್ನೇಹಿತರೆ, ನನ್ನ ಫ್ರೆಂಡ್ ಎಲ್ಲೋ ಇಲ್ಲಿ ಕೂತಿದ್ದಾನಂತೆ ಟೀ ಇಟ್ಕೊಂಡು, ಎಲ್ಲಿದ್ದಾನೆ ಅಂತ ನೋಡೋಣ ಬನ್ನಿ. ಆವಾಗಲೇ ಇವನೇ ನೋಡಿ ಸ್ನೇಹಿತರೆ, ಟೀ ಎಲ್ಲ ಕುಡಿದ್ಬಿಟ್ಟು ಅಲ್ಲೇ ಆಲ್ರೆಡಿ ಕೂತಿರಂಗಿದ್ದಾನೆ. ನಂದು ಇಲ್ಲೇ ಇದೆ, ಕುಡಿಬೇಕು ಇವಾಗ. ಕುಡಿದ್ಬಿಟ್ಟು ಸಿಗ್ತೀನಿ.
ನೋಡಿ ಸ್ನೇಹಿತರೆ, ತಿಪಟೂರು ರೈಲ್ವೆ ಸ್ಟೇಷನ್ ಏನಾದ್ರು ನೋಡಿಲ್ಲ ಅಂದರೆ ತಿಪಟೂರು
ನೋಡ್ಕೊಬಿಡಿ. ಇದು ಇವಾಗ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಮುಂದೆಲ್ಲ ಇನ್ನೂ ಚೆನ್ನಾಗಾಗುತ್ತೆ ತಿಪಟೂರು ರೈಲ್ವೆ ಸ್ಟೇಷನ್ನು.
ಸ್ನೇಹಿತರೆ, ಇನ್ನೇನು ನಮ್ಮ ಟ್ರೈನು ಬರುವ ಸಮಯವಾಗಿದೆ. ನೋಡುವ, ಒಂಬತ್ತು, ಇವಾಗ ಹತ್ತು ನಿಮಿಷ ಏನೋ ಮುಂದಾಕಿದ್ದಾರೆ. ನೋಡೋಣ, ಎರಡೂವರೆಗೆ ಅಂತ ಅಂದಿದ್ರು, ಇವಾಗ ಎರಡು ಮುಕ್ಕಾಲು ತೋರಿಸ್ತಾ ಇದೆ.
ನೋಡಿ, ಲಿಫ್ಟೆಲ್ಲ ಮಾಡಿದ್ದಾರೆ. ಒಂದು ಟೈಮ್ ನೋಡ್ಕೊಂಬರೋಣ ಬನ್ನಿ, ಇನ್ನು ಟ್ರೈನ್ ಬರೋಕ್ಕೆ ಟೈಮ್ ಇದೆ, ಅಷ್ಟರಲ್ಲಿ ಹೋಗ್ಬಿಟ್ಟು ನೋಡ್ಕೊಬರೋಣ. ಮೋಸ್ಟ್ಲಿ ಆನ್ ಇರಲ್ಲ ಅಂದ್ಕೊತೀನಿ, ನೋಡೋಣ. ಸ್ನೇಹಿತರೆ, ಇದು ಇವಾಗ ಆನ್ ಇಲ್ಲ, ಸೊ ಆಫ್ ಮಾಡಿದ್ದಾರೆ. ಬನ್ನಿ ಹೋಗಲಿ. ಇನ್ನೇನು ನಮ್ಮ ಟ್ರೈನ್ ಬಂತು, ಇವಾಗ ಹತ್ತೋದೊಂದೇ ಬಾಕಿ. ಬಂತು ಬಂತು, ಹತ್ತೋಣ ಸ್ನೇಹಿತರೆ.
ಸೀಟ್ ಸಿಗುತ್ತಾ ಇಲ್ಲ ಅನ್ನೋ ಡೌಟ್ ಇದೆ, ತುಂಬ ರಶ್ ಇದೆ. ಹತ್ತೋಣ ಬನ್ನಿ. ಒಬ್ಬನೇ ಹೋಗ್ತಾ ಇರೋದು ತಿಪ್ಟೂರಿಂದ ತುಮಕೂರಿಗೆ. ಅಲ್ಲಿ ಫ್ರೆಂಡ್ಸ್ ಬಂದು ಡ್ರಾಪ್ ಮಾಡ್ತಾರೆ.
ನೋಡಿ, ನಾನು ಟ್ರೈನ್ ನೋಡೋ ಗ್ಯಾಪ್ನಲ್ಲಿ ಆ ಹುಡುಗ ಬಂದ್ಬಿಟ್ಟು ಯಾವ ಥರ ಆಡ್ತಾ ಇದ್ದಾನೆ ಅಂತ. ಅಂತೂ ತುಮಕೂರು ಟ್ರೈನ್ ಹತ್ತದೆ ಗುರು, ಇವಾಗ ಸೀಟ್ ಸಿಗೋದೊಂದೇ ಬಾಕಿ. ಅಂತೂ ಫೈನಲಿ ಸೀಟು ಸಿಕ್ತು ಗುರು, ಹೆಂಗೋ ಕೂತ್ಕೊಂಡೆ, ಫುಲ್ಲು ರೆಸ್ಟ್ ಮಾಡೋದೆ. ಸಿಗ್ತೀನಿ ನಾನು ನಿಮಗೆ ತುಮಕೂರ್ಗೆ ಹೋದ್ಮೇಲೆ.
ನೋಡಿ ಸ್ನೇಹಿತರೆ, ಇವಾಗ ತುಮಕೂರು ರೈಲ್ವೆ ಸ್ಟೇಷನ್ ಬಂತು. ಇದೇ ನೋಡಿ ತುಮಕೂರು ರೈಲ್ವೆ ಸ್ಟೇಷನ್. ಮಳೆ ಎಲ್ಲ ಬರ್ತಾ ಇದೆ. ನನ್ನ ಫ್ರೆಂಡ್ ಬರ್ತೀನಿ ಅಂತ ಅಂದಿದ್ದಾನೆ. ಒಬ್ಬ ಫ್ರೆಂಡ್ ಮೀಟ್ ಮಾಡಿಬಿಟ್ಟು ಆಮೇಲೆ ಟ್ರಿಪ್ ಫ್ರೆಂಡ್ಸ್ ಟ್ರಿಪ್ಪಿಗೆ ಹೋಗ್ತಾ ಇದ್ವಲ್ಲ, ಆ ಫ್ರೆಂಡ್ಸ್ನ ಕರ್ಸ್ಕೊತೀನಿ. ಇವಾಗ ಒಬ್ಬ ಫ್ರೆಂಡ್ ಬರ್ತಾ ಇದ್ದಾನೆ, ಅವನನ್ನು ಮೀಟ್ ಮಾಡೋಣ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಬಸವಣ್ಣನ ಸ್ಟ್ಯಾಚು ಎಲ್ಲ ಇದೆ ರೈಲ್ವೆ ಸ್ಟೇಷನಲ್ಲಿ. ಎಂಟ್ರೆನ್ಸ್ಗೆ ಹೋಗೋಣ.
ನೋಡಿ ಸ್ನೇಹಿತರೆ, ನಮ್ಮ ತುಮಕೂರಲ್ಲಿ ಎಂಥ ಒಳ್ಳೆ ಮನ್ಸಿರುತ್ತೆ ಅಂತ ದಣಿದು ಬಂದವ್ರಿಗೆ ಮಡಿಕೆ ನೀರು ಅಂತ ಎಲ್ಲ ಇಟ್ಬಿಟ್ಟಿದ್ದಾರೆ. ನೋಡಿ, ಇದು ಎಕ್ಸಿಟ್ ಆಗೋದು. ಶಿವಕುಮಾರ್ ಸ್ವಾಮೀಜಿ ಮತ್ತು ಅಂಬೇಡ್ಕರ್ ಫೋಟೋ ಹಾಕ್ಬಿಟ್ಟಿದ್ದಾರೆ. ಬನ್ನಿ ಎಕ್ಸಿಟ್ ಆಗೋಣ. ನೋಡಿ, ನನ್ನ ಫ್ರೆಂಡ್ ಹುಡುಕೊಂಡು ಹೋಗ್ತಾ ಇದ್ದೀನಿ, ಎಲ್ಲಿದೀಯಪ್ಪ ಮಾರಾಯ ಅಂತ. ಮಳೆ ಬೇರೆ ಬರ್ತಾ ಇದೆ, ಜೋರು ಬೇರೆ ಆಗ್ತಾ ಇದೆ. It's okay, ಹೋಗೋಣ, ಮಳೇಲಿ ನೆನೆಯೋಣ. ವೆದರ್ ಮಾತ್ರ ಸಖತ್ತಾಗಿದೆ. ಆಹಾ ಹಾ, ಮಂಚೂರಿ ವಾಸನೆ ಬರ್ತಾ ಇದೆ. ಅವ್ನು ಬರಲಿ, ಅವ್ನು ಬಂದಮೇಲೆ ತಿನ್ನೋಣಂತೆ. ನೋಡಿ, ಬೀಡ ಅಂಗಡಿಗಳು, ಗೋಬಿ ಮಂಚೂರಿ ಅಂಗಡಿಗಳು, ಚಾಟ್ ಸೆಂಟ್ರುಗಳು, ಹೀಗೆ ಹೋಗ್ತಾ ಇದ್ರೆ ತುಂಬಾ ಇದಾವೆ ಸ್ನೇಹಿತರೆ. ಹಲೋ, ನೋಡಿ, ಸುದೀಪ್ ಚಾಟ್ ಸೆಂಟರ್ ಅಂತ ಇದೆ. ಆಟೋಗಳು, ಕಾರುಗಳು, ಸುಮೋಟೋದವರು.
ನೋಡಿ, ಅಲ್ಲಿ ಬರ್ತಾ ಇದ್ದಾನಲ್ಲ, ಅವನೇ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಆರೇಳು ವರ್ಷ ಆದಮೇಲೆ ಫಸ್ಟ್ ಟೈಮ್ ಸಿಕ್ಕಿದ್ನಲ್ಲ, ಸೊ ಅವನ ಜೊತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ಎಮೋಷನಲ್ ಆಗಿದ್ದೆ. ಅದರಿಂದಾಗಿ ಅವ್ನ ಫೋಟೋ ಹಾಕ್ತಿರ್ತೀನಿ ನೋಡಿ. ಅವನದು ನಂದು ಒಂಥರ ಬಾಂಡಿಂಗ್ ಸ್ನೇಹಿತರೆ. ಫ್ರೆಂಡ್ಶಿಪ್ಪಿಗೆ ಇನ್ನೊಂದು ಹೆಸರೇ ಅವನು ಸ್ನೇಹಿತರೆ. ಅದಕ್ಕೆ ಅವನ ಜೊತೆ ವೀಡಿಯೋ ಮಾಡೋಕ್ಕಾಗ ನೆಕ್ಸ್ಟ್ ಟೈಮ್ ಅಂತೂ ಪಕ್ಕಾ ಮಾಡ್ತೀನಿ. ಫೋಟೋ ನೋಡಿ ಸ್ನೇಹಿತರೆ.
ಪ್ರಾಣಕ್ ಪ್ರಾಣ ಕೊಡ್ತೀನಿ ಅಂತ ಇದ್ದ. ಮ್ಯಾಗ್ನೆಟ್ಗೆ ಕಬ್ಬಣ ಕಬ್ಬಣ ಕಚ್ಕೊಂಡಂಗ್ ಕಚ್ಕೊಂಡಿರ್ತಾ ಇದ್ದ. ನನಗ್ ಖುಷಿ ಆದ್ರೆ ಅವನ್ ನಗ್ತಾ ಇದ್ದ, ನನಗ್ ದುಃಖ ಆದ್ರೆ ಅವನ್ ಅಳ್ತಾ ಇದ್ದ.
ನಮ್ಮ ಬಾಂಡಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮದು ಇದೇ ಥರ ಬಾಂಡಿಂಗ್ ಅಂತ ಕಾಮೆಂಟ್.
ನೋಡಿ ಸ್ನೇಹಿತರೆ, ಇವಾಗ ಶಿರಾ ಗೇಟಿಗೆ ಬಂದು ನಿಂತಿದ್ದೀನಿ. ಇವಾಗ ಫ್ರೆಂಡ್ಸ್ಗಾಗಿ ವೆಯ್ಟಿಂಗು.
ನೀರ್ ಕುಡ್ದಂಗ್ ಪೆಟ್ರೋಲ್ ಕುಡಿಯುತ್ತೆ, ಮೈಲೇಜೇ ಕೊಡಲ್ಲ ಇದು.
ಕೂಳಿ ಗತಿ ಇಲ್ದೆ ಏನು ನಾವ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬಕ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು. ಅಲ್ಲ ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿ ಇಲ್ದೆ ಬಂದಿಲ್ಲ. ಇಲ್ಲ, ನಮ್ಮ ಮನೆ ಅನ್ನ ಇಲ್ಲ, ಗತಿ ಇಲ್ಲ ತಿನ್ನಕ್ಕೆ.
ನೋಡಿ, ಬಂದು ಡ್ರಾಪ್ ಮಾಡಿದ್ರು, ಡೀಸೆಲ್ ಹಾಕ್ಸಾಯ್ತು. ಇವಾಗ ನಮ್ಮ ಪಯಣ ಟ್ರಿಪ್ ಕಡೆ. ಇವಾಗ ಫಸ್ಟೇ ಹೋಗ್ತಾ ಇರೋದು ನೈಟು. ಹೋಗೋಣ ಬನ್ನಿ.
ಕೆಚಾಲು ಮಚಾಲು ಹೆಂಗೌಡ ನಿಂಟವುಗಳು.
ಗೋವಿಂದ ಜೇಡ್ರಳ್ಳಿ ಹೆಂಗೌಳ ನಿನ್ ಕನ್ಸ್ಗಳು, ಕಿತ್ತಾಲು ಮಚ್ಚಾಲು ಹೆಂಗೌಳ ನಿನ್ ಡೌಗಳು. ಗೋವಿಂದ ಜೇಡ್ರಳ್ಳಿ ಹೆಂಗೌಳ ನಿನ್ ಕನ್ಸ್ಗಳು, ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು.
ನೋಡಿ, ಕಾರಲ್ಲೆಲ್ಲ ಫುಲ್ಲು ಆ ಸಾಂಗ್ ಹಾಕ್ಕೊಂಬಿಟ್ಟು ಫುಲ್ಲು ಖುಷಿಯಾಗಿದ್ದು. ಅದಾದಮೇಲೆ ಊಟ ಮಾಡೋಣ ಅಂತ ನಿಲ್ಲಿಸಿದ್ದು. ರೀಲ್ಸ್ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕೆ ಅಂತ ಅಂತೂ ಬರಲಿಲ್ಲ. ಅಟ್ಲೀಸ್ಟ್ ಸೆಲ್ಫಿ ತಗೊಳೋಣ ಅಂದ್ಬಿಟ್ಟು ಸುಮ್ಮನೆ ಹಿಂಗೊಂದು ಶಾಂಪಲಾಗಿ ವೀಡಿಯೋ ಮಾಡಿಕೊಂಡೆ. ಊಟ ಮಾಡಿಬಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿಂದು ವ್ಲಾಗ್ ಸಾಕು ಅಂದ್ಕೊತೀನಿ. ಫಸ್ಟೇ ಇವಾಗ ನಾವು ಮಲಗಬೇಕು, ಟೈಮ್ ಆಗಿದೆ, ಮಧ್ಯರಾತ್ರಿ ಎರಡು ಗಂಟೆ ಆಗಿದೆ. ಓಕೆ ಸ್ನೇಹಿತರೆ, ಬಾಯ್.